ಇದೆಲ್ಲ ಇಲ್ವೇ ಇಲ್ಲ.
ಹ್ಮ್. ಈ ದೇಶದ ಇತಿಹಾಸನೇ ಗೊತ್ತಿಲ್ದೇ ಇರೋ ನಿಮಗೆ ಇನ್ನು ನಮ್ಮ ಭಾರತ ಭಾಗ್ಯ ವಿಧಾತನ ಬಗ್ಗೆ ಹೇಗ್ ಗೊತ್ತಿರುತ್ತೆ? ನಿಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಅನ್ನೋ ಸತ್ಯ ನನಗ್ ಚೆನ್ನಾಗ್ ಗೊತ್ತಿದೆ.
ಬ್ರೋ, ಮನೇಲಿ ಪೇರೆಂಟ್ಸು, ಸ್ಕೂಲಲ್ಲಿ ಟೀಚರ್ಸು, ಕಡೆಗೆ ಬೀದಿಲ್ ಹೋಗೋ ನಿಮ್ಮಂಥವ್ರು ನಮ್ಮನ್ನ ಅಣಗ್ಸೋ ತರ ಆಯ್ತಲ್ಲ ಬ್ರೋ. ಮೊದಲು ಯಾರು ಅಂತ ಹೇಳು, ಆಮೇಲೆ ಬೇಕಾದ್ರೆ ನಮ್ ಜನರೇಷನ್ ಬೈದ್ರೆ ಆಯ್ತು.
ಹ್ಮ್. ಅವರು ಬೆವರ ದುಡಿಮೆಗೆ ಘನತೆ ತಂದವರು, ಜ್ಞಾನದ ಕುರುಡಿಗೆ ಬೆಳಕು ಹರಿಸಿದವರು, ಭೂಮಿಯೇ ಹಂಬಲಿಸಿ ಹಡೆದ ಮಗ ಅವರು, ಈ ದೇಶದ ಭವಿಷ್ಯವನ್ನೇ ಬದಲಾಯಿಸಿದವರು.
ನಮ್ಮ ದೇಶದ ಭವಿಷ್ಯವನ್ನೇ ಬದಲಾಯಿಸಿದವರ ಅಂದ್ರೆ ಯಾರ ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೇಕು.
Yes, you right bro, you right.
ಲೇ, ಆನ್ಲೈನ್ ಅಲ್ಲಿ ಮುದ್ದೆ ಬಸ್ಸಾರ್ ಆರ್ಡರ್ ಮಾಡೋನೆ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ ಕಣೋ, ಸೋಷಿಯಲ್ ಇಂಜಿನಿಯರ್. ಈ ಸಮಾಜದ ಓರೆ ಕೋರೆಗಳನ್ನ, ಅಂಕುಡೊಂಕುಗಳನ್ನ ಸರಿಯಾಗಿ ತಿದ್ದಿ ಅದರ ನಟ್ಟು ಬೋಲ್ಟ್ಗಳನ್ನ ಟೈಟ್ ಆಗಿ ತಿರುವಿ ಈ ದೇಶಕ್ಕೆ ಒಂದು ದಿಕ್ಕು ತೋರಿಸಿದವರು.
ಡೆಮಾಕ್ರಸಿ.
ಸಂಗೀತ ಸಂವಿಧಾನ ಮಹಾಪುರುಷನ ಮಹಾಕವನ, ನಡೆನುಡಿಯ ಹೊಸ ಪಯಣ, ಪ್ರಜೆ ಈಗ ಯಜಮಾನ. ಬಹುದಿನಗಳಿಂದ ಕವಲೊಡೆದು ಬಿದ್ದ ಕನಸುಗಳ ಪಾಲಿನ ಸಂಗಮ, ಹೊಸ ದಿಕ್ಕು ನೀನು, ಮಹಾಬಿಕ್ಕು ನೀನು, ಜಗಮೆಚ್ಚಿ ನೋಡಿದ ಜಂಗಮ. Bharatha BhagyaVidhata, Bharatha BhagyaVidhata, Bharatha BhagyaVidhata, ಜಗದ ಕಣ್ಣ ಬೆಳಗೀತ. Bharatha BhagyaVidhata, Bharatha BhagyaVidhata, Bharatha BhagyaVidhata, ಜಗದ ಕಣ್ಣ ಬೆಳಗೀತ.
Big round of applause! Super!
Zee ಕನ್ನಡದ ನಿರಂತರ ವೀಕ್ಷಣೆಗೆ ಇಂದೇ ನಿಮ್ಮ ಕೇಬಲ್ ಅಥವಾ ಡಿಜಿಟಲ್ ಆಪರೇಟರ್ ಅನ್ನು ಸಂಪರ್ಕಿಸಿ ಜಿ ಪ್ರೈಮ್ ಪ್ಯಾಕ್ ಆಯ್ಕೆ ಮಾಡಿ. ಕೇವಲ ಹದಿನೇಳು ರೂಪಾಯಿಗಳಲ್ಲಿ ಕುಟುಂಬದ ಮಾತು ಕೇಳಿ ಜೀ ಕನ್ನಡ ಆಯ್ಕೆ ಮಾಡಿ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.